ಡೇಟ್ ನೆನಪಿಸಿಕೊಳ್ಳಿ, ಎರಡು ಸಾವಿರದ ಹನ್ನೊಂದು ಏಪ್ರಿಲ್ ಐದು. ಇದೇ ದಿನಾಂಕದಂದು ಅಣ್ಣಾ ಹಜಾರೆ ಆಮರಣ ಅಂತ ಉಪವಾಸ ಕುಳಿತುಕೊಳ್ತಾರೆ. ಇದೇ ಏಪ್ರಿಲ್ನಲ್ಲಿ ಬಾಬಾ ರಾಮದೇವ್ ಅವರು ಭಾರತ್ ಸ್ವಾಭಿಮಾನ್ ಆಂದೋಲನ್ ಎಂಬ ಚಳವಳಿಯನ್ನು ಘೋಷಿಸ್ತಾರೆ. ಮಾತ್ರ ಅಲ್ಲ, ದೆಹಲಿಯ ರಾಮ್ಲೀಲಾ ಮೈದಾನವನ್ನು ನಲವತ್ತು ದಿನಗಳಿಗಾಗಿ ಬುಕ್ ಮಾಡ್ತಾರೆ. ಪ್ರತಿಭಟನೆಗಾಗಿ ತಯಾರಿ ನಡೆಸ್ತಾರೆ. ಹತ್ತು ಲಕ್ಷ ಮಂದಿ ನೇರವಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ ಎಂದು ಹೇಳ್ತಾರೆ. ಪ್ರತಿಭಟನಾಕಾರರಿಗಾಗಿ ಟಾಯ್ಲೆಟ್ಟು, ಕುಡಿಯುವ ನೀರು, ಔಷಧಗಳು ಮತ್ತು ಮೀಡಿಯಾ ಸೆಂಟರನ್ನು ಈ ರಾಮ್ಲೀಲಾ ಮೈದಾನದಲ್ಲಿ ಏರ್ಪಡಿಸ್ತಾರೆ. ಜೂನ್ ಆರಂಭದಲ್ಲಿ ರಾಮದೇವರನ್ನು ಕೇಂದ್ರ ಸಚಿವರಾದ ಪ್ರಣಬ್ ಮುಖರ್ಜಿ, ಕಪಿಲ್ ಸಿಬಲ್, ಪವನ್ ಕುಮಾರ್ ಬನ್ಸಲ್ ಮತ್ತು ಇನ್ನಿತರ ಸಚಿವರು ಭೇಟಿಯಾಗಿ ಮಾತುಕತೆ ನಡೆಸ್ತಾರೆ. ಇದೇ ವೇಳೆ ಏಪ್ರಿಲ್ನಲ್ಲಿ ಆಮರಣಾಂತ ಉಪವಾಸ ಕುಳಿತ ಹಜಾರೆಗೆ ಭಾರಿ ಬೆಂಬಲ ಸಿಗುತ್ತೆ. ಶರದ್ ಪವಾರ್ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಅಣ್ಣಾ ಹಜಾರೆ ಅವರ ಜನಲೋಕಪಾಲ್ ಬೇಡಿಕೆಗೆ ಕೇಂದ್ರ ಸರ್ಕಾರ ಸಮ್ಮತಿಸುತ್ತೆ. ಅವರನ್ನು bjp ಬೆಂಬಲಿಸ್ತದೆ. ಬಾಲಿವುಡ್ ಅವರ ಬೆಂಬಲಕ್ಕೆ ನಿಲ್ತದೆ. ಜನಲೋಕಪಾಲ್ ಕರಡು ರಚನೆಗಾಗಿ ಪ್ರಣವ್ ಮುಖರ್ಜಿ ಅವರ ನೇತೃತ್ವದಲ್ಲಿ ಶಾಂತಿಭೂಷಣ್, ಸಂತೋಷ್ ಹೆಗಡೆ, ಅರವಿಂದ್ ಕೇಜ್ರಿವಾಲ್ ಮುಂತಾದವರನ್ನು ಒಳಗೊಂಡ ಸಮಿತಿಯನ್ನು ಕೇಂದ್ರ ಸರ್ಕಾರ ರೂಪಿಸುತ್ತೆ. ಈ ಮೂಲಕ ಅಣ್ಣಾ ಹಜಾರೆ ಎತ್ತಿದ ಭ್ರಷ್ಟಾಚಾರದ ತನಿಖೆಗೆ ಕೇಂದ್ರ ಸರ್ಕಾರ ಸ್ಪಂದಿಸ್ತದೆ. ಈ ಎಲ್ಲವನ್ನ ಮರಳಿ ನೆನಪಿಸಿಕೊಳ್ಳೋದಕ್ಕೆ ಒಂದು ಕಾರಣ ಇದೆ, ಅದನ್ನು ಹೇಳ್ತೇನೆ. ಅದಕ್ಕಿಂತ ಮೊದಲು ಒಂದು ವಿನಂತಿ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmargaದ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇದೀಗ ದೇಶಕ್ಕೆ ದೇಶವೇ ಮತಗಳ್ಳತನದ ಬಗ್ಗೆ ಮಾತಾಡ್ತಾ ಇದೆ. ಜನರು ನಿಂತಲ್ಲಿ ಕುಳಿತಲ್ಲಿ ಚುನಾವಣಾ ಆಯೋಗದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ತಾವು ಹಾಕಿದ ಮತ ತಾವು ಬಯಸಿದ ಪಕ್ಷಕ್ಕೆ ಮತ್ತು ಅಭ್ಯರ್ಥಿಗೆ ಬಿದ್ದಿಲ್ಲ ಎಂಬ ಅನುಮಾನ ಅವರನ್ನು ಕಾಡ್ತಾ ಇದೆ. ಎಲ್ಲಿಯವರೆಗೆ ಅಂದರೆ, ಮಧ್ಯಪ್ರದೇಶದ ಸಿದ್ದಿ ಎಂಬ ಪ್ರದೇಶದ ಕರುಣ್ ಪ್ರಸಾದ್ ಮಿಶ್ರಾ ಎಂಬ ತೊಂಬತ್ತೊಂದು ವರ್ಷದ ವಯೋವೃದ್ಧ ಕೂಡ ಇಂಥದ್ದೊಂದು ಅನುಮಾನದಲ್ಲಿದ್ದಾರೆ. ರಾಹುಲ್ ಗಾಂಧಿಯ ಜೊತೆಗೆ ಬಿಹಾರ ಯಾತ್ರೆಯಲ್ಲಿ ಭಾಗವಹಿಸುವುದಾಗಿ ಹೇಳ್ತಾ ಇದ್ದಾರೆ. ಗಾಂಧೀಜಿಯ ಜೊತೆ, ಇಂದಿರಾ ಗಾಂಧಿಯ ಜೊತೆ ನಾನು ಈ ಹಿಂದೆ ಹೆಜ್ಜೆ ಹಾಕಿದ್ದೆ, ಇದೀಗ ಪ್ರಜಾತಂತ್ರಕ್ಕಾಗಿ ರಾಹುಲ್ ಗಾಂಧಿಯ ಜೊತೆ ಹೆಜ್ಜೆ ಹಾಕುವೆ ಎಂದವರು ಹೇಳ್ತಾ ಇದ್ದಾರೆ. ಚುನಾವಣಾ ಆಯೋಗಕ್ಕಿಂತ ತನಗೆ ರಾಹುಲ್ ಗಾಂಧಿಯ ಪ್ರಾಮಾಣಿಕತೆಯ ಬಗ್ಗೆ ವಿಶ್ವಾಸ ಇದೆ ಎಂದು ಕೂಡ ಹೇಳ್ತಾ ಇದ್ದಾರೆ. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಿಯಾದ ಬಳಿಕ ಮಲಗಿರುವ ಅಣ್ಣಾ ಹಜಾರೆ ಈಗಲೂ ಎದ್ದಿಲ್ಲ. ದೇಶದ ಪ್ರಜಾತಂತ್ರವನ್ನೇ ನಾಶಪಡಿಸುವ ಬೆಳವಣಿಗೆ ನಡೆಯುತ್ತಿರುವುದರ ಹೊರತಾಗಿಯೂ ಬಾಬಾ ರಾಮದೇವ್ ಪ್ರತಿಭಟನೆಯನ್ನು ಘೋಷಿಸ್ತಾ ಇಲ್ಲ. ಮನಮೋಹನ್ ಸಿಂಗ್ ಇರುವಾಗ ನಲವತ್ತು ದಿನಗಳಿಗಾಗಿ ರಾಮ್ಲೀಲಾ ಮೈದಾನವನ್ನೇ ಬುಕ್ ಮಾಡಿದ್ದ ರಾಮದೇವ್ ಈಗ ರಾಮ್ಲೀಲಾ ಮೈದಾನವನ್ನೇ ಮರೆತಂತೆ ವರ್ತಿಸ್ತಾ ಇದ್ದಾರೆ. ಕಪ್ಪು ಹಣವನ್ನು ಭಾರತಕ್ಕೆ ಮರಳಿ ತರಬೇಕು ಅನ್ನುವುದು ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರ ಒತ್ತಾಯವಾಗಿತ್ತು.
ಅವರ ಪ್ರತಿಭಟನೆಯ ಬೇಡಿಕೆಗಳಲ್ಲಿ ಅದು ಒಂದಾಗಿತ್ತು. ಆದರೆ ಕಪ್ಪು ಹಣ ಬಿಡಿ, ಮತವನ್ನೇ ಚೋರಿ ಮಾಡುವ ದಾಖಲೆಗಳು ಬಿಡುಗಡೆಗೊಳ್ತಾ ಇರುವುದರ ಹೊರತಾಗಿಯೂ ರಾಮದೇವ್ ಏನನ್ನೂ ಮಾಡ್ತಾ ಇಲ್ಲ. ಅಣ್ಣಾ ಹಜಾರೆ ಮಲಗಿದ್ದಲ್ಲಿಂದ ಏಳ್ತಾನೂ ಇಲ್ಲ. ಕುಂಭಕರ್ಣ ಕೂಡ ರಾವಣ ಮತ್ತು ಲಂಕೆಗಾಗಿ ತನ್ನ ಗಾಢ ನಿದ್ದೆಯಿಂದ ಎದ್ದಿದ್ದ. ಆದರೆ ಅಣ್ಣಾ ಹಜಾರೆ ಏಳ್ತಾ ಇಲ್ಲ ಎಂದು ಮಹಾರಾಷ್ಟ್ರದ ಪುಣೆಯಲ್ಲಿ ಬ್ಯಾನರ್ಗಳು ಕಾಣಿಸತೊಡಗಿವೆ. ಮಾತಾಡಿ ಅಣ್ಣ ಅವರೇ, ನೀವೇಕೆ ಮೌನವಾಗಿದ್ದೀರಿ ಎಂದು ದೇಶಕ್ಕೆ ದೇಶವೇ ಪ್ರಶ್ನಿಸ್ತಾ ಇದೆ. ರಾಮದೇವ್ ಅವರ ಮೌನವನ್ನು ಎಲ್ಲೆಡೆ ಪ್ರಶ್ನಿಸಲಾಗ್ತಾ ಇದೆ. ಆದರೆ ಇಬ್ಬರು ನಾಪತ್ತೆಯಾಗಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರತಿಭಟನೆಗೆ ಇಳಿದ ಅಣ್ಣಾ ಹಜಾರೆಯಾಗಲಿ ರಾಮದೇವ್ ಆಗಲಿ ಒಂದು ಷಡ್ಯಂತ್ರದ ಭಾಗವಾಗಿರ್ಬೋದು ಎಂಬ ಅನುಮಾನಕ್ಕೆ ಮತ್ತೆ ಮತ್ತೆ ಪುರಾವೆಗಳನ್ನು ಅವರೇ ಒದಗಿಸ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಇವರಿಬ್ಬರು ಪ್ರತಿಭಟಿಸಲೇಬೇಕಾದ ಒಂದಕ್ಕಿಂತ ಹೆಚ್ಚು ಸಮಸ್ಯೆಗಳಿಗೆ ಈ ದೇಶ ತುತ್ತಾಗಿದೆ. ಭ್ರಷ್ಟ ರಾಜಕಾರಣಿಗಳನ್ನೆಲ್ಲ ಇಡಿ ಬಿಳಿ ಮಾಡ್ತಾ ಇದೆ. ಇಡಿ bjpಯನ್ನು ಕಳಿಸಿ bjpಯೇತರ ಸರ್ಕಾರಗಳನ್ನು ಬೀಳಿಸಲಾಗ್ತಾ ಇದೆ. congress ಇನ ಭ್ರಷ್ಟ ರಾಜಕಾರಣಿಗಳನ್ನು ತನ್ನಲ್ಲಿಗೆ ಸೇರಿಸಿಕೊಂಡು bjp ಬಿಳಿ ಮಾಡ್ತಾ ಇದೆ. ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಮತಗಳ್ಳತನ ನಡೆದಿದೆ ಎಂಬ ಆರೋಪ ಬಲವಾಗ್ತಾ ಇದೆ. ಚುನಾವಣಾ ಆಯೋಗ, ಸಿಬಿಐ ಸಹಿತ ದೇಶದ ಸ್ವತಂತ್ರ ಸಂಸ್ಥೆಗಳೆಲ್ಲ bjpಯ ಅಣತಿಯಂತೆ ಕೆಲಸ ಮಾಡ್ತಾ ಇದೆ ಎಂಬುದು ಪದೇ ಪದೇ ಸಾಬೀತಾಗ್ತಾ ಇದೆ. ಸುಪ್ರೀಂ ಕೋರ್ಟು ಇಡಿಯನ್ನು ಮತ್ತೆ ಮತ್ತೆ ತರಾಟೆಗೆ ಎತ್ತಿಕೊಳ್ತಾನೂ ಇದೆ. ಆದರೆ ಕಳೆದ ಹನ್ನೊಂದು ವರ್ಷಗಳ ಹಿಂದೆ ನಿದ್ದೆಗೆ ಹೋದ ಅಣ್ಣಾ ಹಜಾರೆ ಮತ್ತೆ ಎದ್ದೇ ಇಲ್ಲ. ಭ್ರಷ್ಟಾಚಾರ ಮತ್ತು ಕಪ್ಪು ಹಣವನ್ನು ಮುಂದಿಟ್ಟು ಪ್ರತಿಭಟನೆಗಿಳಿದ ರಾಮದೇವರ ಪತ್ತೆಯೇ ಇಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಇವರಿಬ್ಬರೂ ಪ್ರತಿಭಟನೆಗಿಳಿದದ್ದು ದೇಶಕ್ಕಾಗಿ ಅಲ್ಲ ಅನ್ನುವುದನ್ನು ಕಳೆದ ಹನ್ನೊಂದು ವರ್ಷಗಳು ಪದೇ ಪದೇ ಸಾಬೀತುಪಡಿಸಿದೆ. ಮತಗಳ್ಳತನದ ಸನ್ನಿವೇಶವಂತೂ ಅವರನ್ನು ಬೆತ್ತಲೆ ಮಾಡಿದೆ. ಇವರಿಬ್ಬರನ್ನು ದೇಶದೆದುರು ಬೆತ್ತಲೆಗೊಳಿಸಿದ ರಾಹುಲ್ ಗಾಂಧಿಗೆ ಧನ್ಯವಾದ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.